ಯುದ್ಧದಲ್ಲಿ ಉಪಯೋಗಿಸಿದಂಥ ಟ್ಯಾಂಕರ್ನ್ನು ಕೂಡ ನಮಗೆ ಇಲ್ಲಿಗೆ ಕಳಿಸ್ಕೊಡುವಂಥ ಪ್ರಯತ್ನ ಆಯಿತು. ನಂದು ಈ ಸಂದರ್ಭದಲ್ಲಿ ಇಷ್ಟೇ ನಾನು ಹೇಳೋದು. ಬರುವಂಥ ದಿನದಲ್ಲಿ ನಾವು ಮತ್ತು ನಮ್ಮ ಹಿರೇಮಠ ಅವರು ಮಾತಾಡ್ಕೊಂಡಿದ್ದೀವಿ, ಪ್ಲಾನ್ ಮಾಡ್ತಾ ಇದ್ದೀವಿ. ಯುದ್ಧದಲ್ಲಿ ಉಪಯೋಗಿಸಿದಂಥ ಯಾವ್ದಾದ್ರು ನೌಕಾಪಡೆಗೆ ಸಂಬಂಧಪಟ್ಟಂತ ಹಡಗನ್ನ ಒಂದು ಇಲ್ಲಿ ಬಳುವಳಿಯಾಗಿ ನಮ್ಮ ಇಲ್ಲಿ ಕೊಟ್ಟರೆ, ಅಲ್ಲಿ ನಮ್ಮ ಸಿಗಂದೂರು ಸೇತುವೆ ನಿರ್ಮಾಣ ಏನಾಗಿದೆ ಆ ಭಾಗದಲ್ಲಿ ಎಲ್ಲಾದ್ರೂ ಅದನ್ನ ನಿಲ್ಲಿಸಿದ್ರೆ ಅದೊಂದು ಒಂದು ಟೂರಿಸಂ ಅಟ್ರಾಕ್ಟ್ ಆಗುತ್ತೆ. ಮತ್ತು ವಿಶೇಷವಾಗಿ ನಮ್ಮ ಯುವ ಜನತೆಗೆ ಒಂದು ಯುದ್ಧದ ಇತಿಹಾಸವನ್ನು ಕೂಡ ತಿಳಿಸ್ಕೊಂಡ್ಲಿಕ್ಕೆ ಆ ಒಂದು ಧೈರ್ಯ, ಒಂದು ಇದು ದೇಶಾಭಿಮಾನ ಇದೆಲ್ಲದೂ ಕೂಡ ಬೆಳೆಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ರೀತಿ ಚಿಂತನೆ ಮಾಡಿ ಒಂದೊಂದನ್ನು ಕೂಡ ಇಲ್ಲಿ ತರಿಸ್ಕೊಳ್ಳುವಂಥ ಒಂದು ಪ್ರಯತ್ನ. ಆ ವಿಚಾರದಲ್ಲಿ ಎರಡರಲ್ಲೂ ಕೂಡ ರಾಜನಾಥ್ ಸಿಂಗ್ ಜಿ ಅವರ ಒಂದು ಸಹಕಾರ. ಈಗ ಮೂರನೇದು ಆ ಒಂದು ನೌಕಾಪಡೆಯಲ್ಲಿ ಉಪಯೋಗಿಸುವಂಥ ಒಂದು ಹಡಗನ್ನು ಕೂಡ ನಮಗೆ ಕೊಡಬೇಕು ಅಂತೇಳಿ ನಾನು ಶಿವಮೊಗ್ಗ ಜನತೆ ಪರವಾಗಿ ನಾನು ನಾಳೆ ಎಡದಲ್ಲಿ ಡೆಲ್ಲಿ ಹೋದಾಗ ವಿನಂತಿಯನ್ನು ಕೂಡ ನಾನು ಕಳಿಸ್ಕೊಡ್ತೀನಿ. ಸೊ ಬರೋಂಥ ದಿನದಲ್ಲಿ ಅದನ್ನು ಕೂಡ ಸ್ವಾಗತ ಮಾಡುವಂಥ ದಿನಗಳು ಬರುತ್ತೆ. ಹಾಗೆ ಶಿವಮೊಗ್ಗ ಶಿವಶರಣರ ನಾಡು ಇದು. ಸ್ವತಂತ್ರ ಪೂರ್ವದಲ್ಲೇ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಂಡಂಥ ಗ್ರಾಮ ನಮ್ಮ ಈಸೂರು, ಶಿಕಾರಿ ಶಿಕಾರಿಪುರ, ನಮ್ಮ ಶಿವಮೊಗ್ಗ ಜಿಲ್ಲೆ.
ನಾನು ಕಳ್ಸ್ಕೊಡ್ತೀವಿ ವಿಡಿಯೋ. ವಿಡಿಯೋ ಕಳ್ಸ್ಕೊಡ್ತೀವಿ.
ಈ ರೀತಿ ಇತಿಹಾಸದಂಥ ಒಂದು ಕ್ಷೇತ್ರದಲ್ಲಿ ಈ ರೀತಿಯಂಥ ಒಂದೊಂದು ವ್ಯಾಲ್ಯೂಯೇಟೆಡ್ ಆದರೆ
ನಾವು ಮೊನ್ನೆ ಉದ್ಘಾಟನೆ ಕಳಿಸಿದ್ದೆ, ನೀವು ನೋಡಿಲ್ಲ.
ಈಗ.
ನಮ್ಮ ಯುವ ಜನತೆಗೆ ಒಂದು ಪ್ರೇರಣೆಯ ಕಾರ್ಯಕ್ರಮ ಇದು ಆಗುತ್ತೆ ಅಂತ ನನ್ನ ವಿಶ್ವಾಸ ಇದೆ. ಸೊ ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ.